ಪ್ರೆಗ್ನೆನ್ಸಿಯಲ್ಲಿ ಗ್ಲೂಕೋಸ್ ಚಾಲೆಂಜ್ ಟೆಸ್ಟ್ ಏಕೆ ಮಾಡಿಸಬೇಕು? ಬನ್ನಿ, ನಮ್ಮ ಲ್ಯಾಬ್ ಸೈಂಟಿಫಿಕ್ ಆಫೀಸರ್ ಏನ್ ಹೇಳ್ತಾರೆ ನೋಡೋಣ.
ಗ್ಲೂಕೋಸ್ ಚಾಲೆಂಜ್ ಟೆಸ್ಟ್ ಅನ್ನುವುದು ಪ್ರೆಗ್ನೆನ್ಸಿಯಲ್ಲಿ ಮಾಡುವ ಒಂದು ಸರಳ ರಕ್ತ ಪರೀಕ್ಷೆ. ಈ ಟೆಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಡಯಾಬಿಟಿಸ್ ಬರುವ ಸಾಧ್ಯತೆ ಇದೆಯಾ ಎಂದು ತಿಳಿಸುತ್ತದೆ. ಈ ಟೆಸ್ಟ್ ಅನ್ನು ಮೂರರಿಂದ ಐದನೇ ತಿಂಗಳಲ್ಲಿ ದಿನದ ಯಾವುದೇ ಸಮಯದಲ್ಲಿ ಟೆಸ್ಟ್ ಮಾಡಿಸಬಹುದು. ಆದರೆ ಊಟದ ನಂತರ ಒಂದು ಗಂಟೆಯ ಅಂತರವಿರಬೇಕು. ಮೊದಲನೆಯದಾಗಿ ಗರ್ಭಿಣಿ ಮಹಿಳೆಗೆ ಐವತ್ತು ಅಥವಾ ಎಪ್ಪತ್ತೈದು ಗ್ರಾಂ ಗ್ಲೂಕೋಸ್ ಪೌಡರ್ ಅನ್ನು ಇನ್ನೂರೈವತ್ತು ಎಂ ಎಲ್ ನೀರಿನಲ್ಲಿ ಬೆರೆಸಿ ಸೇವಿಸಲು ಕೊಡಲಾಗುವುದು. ಗ್ಲೂಕೋಸ್ ನೀರನ್ನು ಸೇವಿಸಿದ ಒಂದು ಗಂಟೆಯ ನಂತರ ರಕ್ತದಲ್ಲಿನ ಗ್ಲೂಕೋಸ್ ಲೆವೆಲ್ ಚೆಕ್ ಮಾಡಲಾಗುತ್ತದೆ. ಬ್ಲಡ್ ಟೆಸ್ಟ್ನಲ್ಲಿ ಶುಗರ್ ಲೆವೆಲ್ ನೂರ ನಲವತ್ತು ಮಿಲಿಗ್ರಾಂಗಿಂತ ಕಡಿಮೆ ಇದ್ದರೆ ಅದು ನಾರ್ಮಲ್ ರಿಸಲ್ಟ್. ಆದಾಗ್ಯೂ ನೂರ ಹತ್ತು ಮಿಲಿಗ್ರಾಂಗಿಂತ ಕಡಿಮೆ ಶುಗರ್ ಲೆವೆಲ್ ಕಾಪಾಡಿಕೊಳ್ಳುವುದು ಒಳ್ಳೆಯದು. ಮುಂದಿನ ವಿಡಿಯೋದಲ್ಲಿ ಗ್ಲೂಕೋಸ್ ಟಾಲರೆನ್ಸ್ ಟೆಸ್ಟ್ನ ಬಗ್ಗೆ ಮಾಹಿತಿ ಕೊಡುತ್ತೇನೆ.